ಆದ್ರೆ ನಿನ್ನಂತವ್ರಿಗೆಲ್ಲ ಫ್ಯಾಷನ್ ಆಗಿರ್ಬೇಕು ಅಲ್ವೇ ಮೇಡಮ್ ದೀಪಾ?
ಪರವಾಗಿಲ್ವೇ, ಮಾತಾಡೋದನ್ನ ತುಂಬಾ ಚೆನ್ನಾಗೇ ಕಲ್ತಿದ್ದೀರಾ. ಒಂದೇನು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾಳೆ ಅನ್ನೋದಕ್ಕೆ ಉದಾಹರಣೆ ನಾನೇ. ನಾನ್ ನಿಮ್ಮನ್ನ ಮನ್ಸಾರ ಪ್ರೀತಿ ಮಾಡ್ದೆ ನಿಜ, ಆದ್ರೆ ನಮ್ಮಣ್ಣ ನಿಮ್ ತಂಗಿನ ಮನ್ಸಾರ ಪ್ರೀತಿ ಮಾಡಿ ಮದ್ವೆ ಆಗ್ತೀನಿ ಅಂತ ಬೇಡ್ಕೊಂಡ. ಅದನ್ನ ತಿರಸ್ಕಾರ ಮಾಡಿದ ಪ್ರತಿ ಫಲನೇ ಇದು. ಆದಷ್ಟು ಬೇಗ ನಿಮ್ ತಂಗಿ ನಮ್ಮನೆ ಸೊಸೆ, ನಾನು ನಿಮ್ಮನೆ ಸೊಸೆ.
ನೀನು ನಮ್ಮನೆ ಸೊಸೆ, ಕನಸಿನ ಮಾತು. ನಮ್ಮನೆ ಸೊಸೆ ಆಗೋದು ಕನಸಿನ ಮಾತು. ಹೀಗೆ
ಇವಳು ದೀಪ. ಈ ದೀಪ ಬೆಳಕೊಡ್ತೀನಿ ಅಂತ ಬಂದ್ರೆ ಎಲ್ಲ ನಡೆಯುತ್ತೆ. ನೀನು ನಿಜವಾದ ಪ್ರೇಮಿ, ಮತ್ತೆ ನಾನು ನಿನ್ನಲ್ಲಿ ಒಂದಾಗ್ತೀನಿ ಅಂತ ಕನ್ಸ್ ಕಟ್ಕೊಂಡಿದ್ರೆ ಆ ಕನ್ಸು ಬರೀ ಕನ್ಸಾಗೇ ಇರುತ್ತೆ.
ಏನೇನು ಕಲ್ಪನೆ ಮಾಡಿ ಹುಚ್ಚು ರೀತಿ ನಗ್ಬೇಡ. ಇವನು ಯಾವಾಗ್ಲೂ ಜೆಂಟಲ್ ಮ್ಯಾನೇ. ನೀನು ನಿನ್ ಪ್ರೀತಿ ಏನು ಲೈಲಾ ಪ್ರೀತಿನೂ ಅಲ್ಲ, ಅನಾರ್ಕಲಿ ಪ್ರೀತಿನೂ ಅಲ್ಲ. ಎಲ್ಲ ಕಡೆ ಹೇಳಿ ಪ್ರಚಾರ ಮಾಡಿ ಹುಚ್ಚಿಸ್ಕೊಂಡ್ ತಿರ್ಗೋಕೆ ಮೊನ್ನೆ ದಿವಸನೇ ನಿನ್ ಪ್ರೀತಿಗೆ ಎಳ್ಳು ನೀರು ಬಿಟ್ಟು ನಿನ್ ಪಾಲಿಗೆ ಸತ್ಯ ಅಂತ ತಿಳ್ಕೊಂಡಿದ್ದೀನಿ. ಅದು ನೀನು ಗೊತ್ತಿರ್ಲಿ.
ಹ್ಮ್ ನೋಡು, ನೀನು ಜೆಂಟಲ್ ಮ್ಯಾನ್ ಆಗಿದ್ರೆ ನನ್ನ ನಿನ್ನ ಪ್ರೀತಿ ವಿಚಾರನ ಯಾರಿಗೂ ಎಲ್ಲೂ ಬಾಯ್ ಬಿಡ್ಕೂಡ್ದು. ನೀನು ಆ ರೀತಿ ಇದ್ರೆ ನಾನು ನೀನೊಬ್ಬ ಜೆಂಟಲ್ ಮ್ಯಾನ್ ಅಂತ ತಿಳ್ಕೊತೀನಿ, ಇಲ್ಲ ನೀನೊಬ್ಬ
ನೀನ್ ಅದ್ಯಾವ ರೀತಿ ನಮ್ಮ ಅಣ್ಣನ ಬಹಳ ಪ್ರವೇಶ ಮಾಡ್ತೀಯೋ ನಾನು ನೋಡೇ ಬಿಡ್ತೀನಿ. ಒಂದು ವೇಳೆ ಆಗ್ಲಿ, ಅದರ ಪರಿಣಾಮನೇ ಬೇರೆ.
ಓ ಹೌದಾ? ಹಾಗಾದ್ರೆ ನೋಡೋಣ. ನೋಡು, ನನ್ನ ನಿನ್ನ ಪ್ರೀತಿ ವಿಚಾರನ ಯಾರಿಗೂ ಎಲ್ಲೂ ಬಾಯ್ ಬಿಡ್ಕೂಡ್ದು. ನೀನು ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ ಅದನ್ನ ಮಾಡ್ ತೋರ್ಸು. ಆಗ ನೀನೊಬ್ಬ ಗಂಡ್ಸು ಅಂತ ನಾನ್ ತಿಳ್ಕೊತೀನಿ. ಅಲ್ಲಿವರೆಗೂ ಗುಡ್ ಬೈ.
ಏನ್ ಇವಳು ಮನ್ಮ, ನಮ್ಮಣ್ಣ ಶಂಕರ್ ಇವರ ಪ್ರೀತಿ ಬಲಿಗೆ ಎಲ್ಲಾನು ಬಿದ್ನ. ನಮ್ಮಣ್ಣ ಯಾವುದೇ ಕಾರಣದಿಂದ ಇಂಥ ವಿವೇಕನ ಸಹವಾಸ ಮಾಡೋನಲ್ಲ. ಇರ್ಲಿ, ಇವಳ ಅಹಂಕಾರ ಇವಳಿಂದಲೇ ಒಂದಲ್ಲ ಒಂದಿನ ಮಣ್ಣಾಗುತ್ತೆ.